ಸಂಧ್ಯಾ, ಗಗನದಗಲ ಕೋಟಿ ಇದ್ರು ಸೂರ್ಯ ಪ್ರಕಾಶಿದ ತಾನೆ ಗಗನಕ್ಕೆ ಕಳೆ ಅಂತೆ. ಈ ಮನೋಜನ ಬಾಳಲ್ಲಿ ಸಂಧ್ಯಾಳ ಆಗಮನ ಗಗನ ಕುಸುಮದಂತೆ
ಏನಂದ್ರೆ ಹೆಣ್ಣಿನ ಬಾಳಿಗೆ ಗಂಡು ಗಗನ ಕುಸುಮ ಆಗ್ಬೇಕು ವಿನಾ ನಾನಲ್ಲ ರೀ.
ಇರಬಹುದು ಚಿನ್ನ. ಆದ್ರೆ ಯಂತ್ರ ಜೀವನದಂತ ಈ ನನ್ನ ಜೀವನದಲ್ಲಿ ನೀನು ಕಾಲಿಟ್ಟ ಮೇಲೆ ನನ್ನಲ್ಲಿ ಎಂತ ಬದಲಾವಣೆ ಆಗಿದೆ ಗೊತ್ತಾ ಚಿನ್ನ? ಅದಕ್ಕೆ ಹೇಳೋದು, ಪ್ರತಿಯೊಬ್ಬ ಪುರುಷ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಸ್ತ್ರೀಯ ಪರಿಶ್ರಮ ಇದ್ದೇ ಇರುತ್ತೆ ಅಂತ ಚಿನ್ನ.
ಹ್ಮ್ ಹ್ಮ್ ಹೋಗ್ಲಿ ಸಾಕು. ಇಷ್ಟು ದಿವಸ ನಮ್ಮ ಅಣ್ಣಂದ್ರೆ ಹೋಗ್ಲಕ್ ಶುರು ಹೋಗ್ಲತ್ತಾ ಇದ್ರು, ಈಗ ನೀವು ಶುರು ಮಾಡ್ಕೊಂಡ್ರಾ?
ಕೋಗಿಲೆ ಗಾನ ಕೇಳಿದಕ್ ಚೆನ್ನ, ನವಿಲಿನ ನಾಟ್ಯ ನೋಡೋದಕ್ ಚೆನ್ನ, ಅವೆಲ್ಲ ಹೊಗಳಿಕೆ ಆಗುತ್ತೇನೆ. ಹಾಗೆ ಈ ನನ್ನ ಸಂಜೆಳ ಸುಂದರ ಕಾಯ ಎಂದೂ ಹೊಗಳಿಕೆ ಆಗಲಾರದು ಚಿನ್ನ. ಆ ಬ್ರಹ್ಮ ತನ್ನ ಬಿಡುವಿನ ವೇಳೆಯಲ್ಲಿ ತನ್ನೆಲ್ಲ ಕಲಾ ಕೌಶಲ್ಯಗಳನ್ನ ನಿನ್ನಲ್ಲಿ ತುಂಬಿ ಬೇಲೂರು ಶಿಲಾಬಾಲಕಿ ಅಂತ ಗೊಂಬೆನ ನನಗಾಗಿ ಸೃಷ್ಟಿ ಮಾಡಿ ದರೆಗೆ ತಂದಿದ್ದಾನೆ.
ಹಾ ಹಾ ಹೌದು.
ಈ ಅಂತಹ ಸುಂದರ ಕೆತ್ತನೆಯ ಪುತ್ತಳಿ ಕಣೆ ನೀನು. ಇದು ನಿನ್ನ ಹೊಗಳಿಕೆ ಅಲ್ಲ ಕಣೆ ಚಿನ್ನ.
ಏನಂದ್ರೆ ಒಂದು ಕಲ್ಲು ವಿಗ್ರಹ ಆಗ್ಬೇಕಂದ್ರೆ ನೂರೆಂಟು ಹುಳಿ ಪೆಟ್ಟು ಬೀಳ್ಬೇಕು ಅನ್ನಾಗೆ ಈ ನನ್ನ ಬಾಳಿನ ಶಿಖರಕ್ಕೆ ಕಳಶ ನೀವಾದ್ರೆ.
ಹೌದು ಕಣೆ, ಕಣ್ಣಲ್ಲಿ ಕಣ್ಣಿಟ್ಟು ಬರೆಯುವೆ ಪ್ರೇಮದ ಕವನ. ನೀ ಕೊಟ್ಟ ಚುಂಬನದ ಆಸುದಿನ ನಾನೆಂದೂ ಮರೆಯಲಾರೆ. ನನ್ನ ಹೃದಯದ ಮಹಾ ಅರಮನೆಯಲ್ಲಿ ಎಂದೆಂದು ಮಹಾರಾಣಿಯಾಗಿ ಮೆರೆಯುತ್ತೇ ಚಿನ್ನ ನೀನು.
ಹೌದೌದು. ಏನು ಕವಿಗಳು ಸಂತೋಷದ ವಿಚಾರ ಹೇಳ್ತೀನಂತ ಪಾರ್ಕ್ ಕರ್ಕೊಂಡ್ ಬಂದು ಇದೇನು ಸಂತೋಷದ ಸಮಾಚಾರ
ಸಂಧ್ಯಾ, ಇದು ಸಂತೋಷದ ವಿಚಾರ ಅಲ್ಲ ಕಣೆ, ಪ್ರೀತಿ ವಿಚಾರ. ಈಗ ಹೇಳ್ತೀನಿ ಕೇಳು, ಅದು ಸಂತೋಷದ ವಿಚಾರ.
ಹೇಳಿ?
ಸಂಧ್ಯಾ, ನನಗೆ ಕಮಾಂಡರ್ ಆಗಿ ಸೈನ್ಯಕ್ಕೆ ಸೇರಲು ಆರ್ಡರ್ ಬಂದಿದೆ. ಅಂದ್ರೆ ಇಡೀ ದೇಶ ಕಾಯ ಸೈನ್ಯಕ್ಕೆಲ್ಲ ನಾನೇ ಕ್ಯಾಪ್ಟನ್. ನಾನ್ ನಾಳೆನೆ ಡೆಲ್ಲಿಗೆ ಹೋಗಿ ಡ್ಯೂಟಿ ರಿಪೋರ್ಟ್ ಮಾಡ್ಕೊಳ್ಬೇಕು ಕಣೆ.
ಅಲ್ಲ ರೀ, ಇಲ್ಲಿ ನಿಮಗೆ ಕಮ್ಮಿ ಆಗಿದೆ ಅಂತ ನೀವು ಇಲ್ಲಿಂದ ಅಲ್ಲಿ ಕೆಲ್ಸಕ್ಕೆ ಹೋಗ್ಬೇಕು, ನೀವು ಕೆಲ್ಸಕ್ಕೆ ಹೋಗ್ಲೇಬೇಕಾ?
ಸಂಧ್ಯಾ, ಸಂಧ್ಯಾ, ನಿನ್ನ ಬಾಯಲ್ಲಿ ಇಂಥ ಮಾತು. ನಾನು ಇಲ್ಲೇನು ಕಡಿಮೆ ಆಗಿದೆ ಅಂತ ಸೈನ್ಯಕ್ಕೆ ಹೋಗ್ತಾ ಇಲ್ಲ ಕಣೆ. ಈ ಭಾರತ ಮಾತೆ ಮಗನಾಗಿ ಹುಟ್ಟಿ ಭೂತಾಯಿಯ ಮಡಿಲಲ್ಲಿ ಮಣ್ಣಿನ ಮಗನಾಗಿ ಬೆಳೆದು ಗಂಗಾ, ಕಾವೇರಿ, ತುಂಗಾ ಮಾತೆಯರ ತುಂಗಾ ಮಾತೆಯರ ಜಲದಲ್ಲಿ ಮಿಂದು ಬೆಳೆದ ಈ ಭಾರತ ಸುಪುತ್ರ ಪರಕೀಯ ಪಾಕಿಸ್ತಾನರಿಂದ ನನ್ನ ತಲೆಯ ತಾಯಿ ನನ್ನ ತಾಯಿಯ ತಲೆ ಕಾಯಲು ಹೋಗ್ತಾ ಇದ್ದೀನಿ ಚಿನ್ನ. ಇದು ತಪ್ಪೇನೆ?
ಅಲ್ಲ ರೀ, ಮದ್ವೆ ಆಗಿ ಆರು ತಿಂಗಳು ಸಹ ಕಳ್ದಿಲ್ಲ, ಆಲೆ ನನ್ನನ್ನು ಬಿಟ್ಟು ದೂರ ಹೋಗ್ತಾ ಇದ್ದೀರಲ್ಲ, ಇದು ಸರಿನಾ?
ಸಂಧ್ಯಾ, ಪ್ರತಿಯೊಬ್ಬ ಭಾರತೀಯ ಹೆಣ್ಣು ಮಗಳು ನಿನ್ನ ಹಾಗೆ ತನ್ನ ಗಂಡಂದಿರನ್ನ ತಡೆ ಹಿಡಿದ್ರೆ ಈ ನನ್ನ ಭಾರತ ಮಾತೆ ಮಕ್ಕಳಿಲ್ಲದ ಬಂಜೆ ಆಗ್ತಾಳೆ, ಕೇಳುವವರಿಲ್ಲದ ಬಿಕಾರಿ ಆಗ್ತಾಳೆ. ಅಂತಹ ಬಂಜೆಯನ್ನು ಮಗನಾಗಿ ಈ ನಿನ್ನ ಪತಿ ಬದುಕಬೇಕೇನೆ? ಅಂತಹ ಬದುಕು ಒಂದು ಬದುಕೆ ಚಿನ್ನ.
ಹೌದೌದು, ಕಟ್ಕೊಂಡು ಹೆಂಡ್ತಿನ ದೂರ ಬಿಟ್ಟೋಗೋದು ಇದು ಒಂದು ಬದುಕೇನ್ರಿ?
ಇಷ್ಟೇನಾ ಚಿನ್ನ ನೀನ್ ನನ್ನನ್ನು ಅರ್ಥ ಮಾಡ್ಕೊಂಡಿರೋದು? ನಾನು ನಿನ್ನನ್ ಮರಿತೀನೇನೆ? ನೀನ್ ಯಾವತ್ತು ನನ್ನ ಹೃದಯದ ಅರಮನೆಯಲ್ಲಿ ಮಹಾರಾಣಾಗಿ ಇರ್ತೀಯ ನೋಡು. ನಾನು ನಾಳೆ ನಿಮ್ಮ ಅಣ್ಣಂದಿರ ಮನೆಯಲ್ಲಿ ನಿನ್ನನ್ನು ಬಿಟ್ಟು ಹೋಗ್ಬೇಕಿದ್ರೆ ಈ ರೀತಿ ಹತ್ತು ಕರೆದು ರಂಪಾಟ ಮಾಡಬೇಡ, ನನ್ನನ್ನು ನಗ್ನಗ್ತಾ ಕಳಿಸ್ಕೊಡು.
ಇಲ್ಲ ರೀ, ನಾನು ಖಂಡಿತ ಅಳೋದಿಲ್ಲ. ನೋಡಿ, ಸಾಕ್ಷಿ ವ್ಯವಹಾರ ಎಲ್ಲ ಚೆನ್ನಾಗಿ ನೋಡ್ಕೋತಾಳೆ, ಒಳ್ಳೆ ಬುದ್ಧಿ ಅಂತೆ.
ಹಾ ಸಂಧ್ಯಾ, ಇನ್ನೊಂದು ವಿಚಾರ.
ಏನ್ ಹೇಳಿ?
ನಿನ್ ಗೆಳತಿ ಸಂಧ್ಯಾ ಒಳಗೆ ಸಾಕ್ಷಿಗೆ ನನ್ನೆಲ್ಲ ವ್ಯವಹಾರಗಳನ್ನ ನೋಡ್ಕೊಳ್ಳೋದಕ್ಕೆ ಪವರ್ ಆಫ್ ಅಥಾರಿಟಿ ಪತ್ರ ಬರ್ಕೊಡ್ಬೇಕು ಅನ್ಕೊಂಡಿದ್ದೀನಿ. ಯಾಕಂದ್ರೆ ನಿಮ್ಮ ಅಣ್ಣಂದಿರಿಗೆ ಬರ್ಕೊಡ್ಬೋದಿತ್ತು, ಆದ್ರೆ ನಿಮ್ಮ ಅಣ್ಣಂದಿರು ಅವ್ರವ್ರ ಬಿಸ್ ಅವ್ರಿಗೆ ಇರೋ ಫ್ಯಾಕ್ಟ್ರಿಗಳು ಅವ್ರ ಬಿಸ್ನೆಸ್ ನೋಡ್ಕೊಳ್ಳೋದ್ರಲ್ಲಿ ತುಂಬಾ ಬ್ಯುಸಿಯಾಗಿರ್ತಾರೆ. ಅಂಥದ್ರಲ್ಲಿ ನನ್ನ ವ್ಯವಹಾರನ ಅವ್ರ ತಲೆ ಕಟ್ಟಿ ಅವ್ರಿಗೆ ಬಾ ಇನ್ನಷ್ಟು ಭಾರ ಕೊಡೋದು ನನ್ಗೆ ಇಷ್ಟ ಇಲ್ಲ ಚಿನ್ನ. ಅದಕ್ಕೆ ನಿಮ್ಮ ಅತ್ತಿಗೆ ಹೆಸರು ಬರಿಬೇಕು ಅನ್ಕೊಂಡಿದ್ದೀನಿ.
ಬ
ಸಂಧ್ಯಾ, ನಿನ್ ಕಣ್ಣಲ್ಲಿ ನೀರು ಯಾಕೆ? ಈ ನಿನ್ನ ಪತಿ ಜಗನ್ಮೆಚ್ಚ ವೀರನಾಗೋದು ನಿನ್ಗಿಷ್ಟ ಇಲ್ವೇನೆ?
ಇಲ್ಲ ರೀ, ಏನು ಸಂತೋಷ ಕಣ್ಣೀರ್ ತುಂಬ್ಕೋತ ಅಷ್ಟೇ. ವ್ಯವಹಾರ ಎಲ್ಲ ಅದಕ್ಕೆ ಚೆನ್ನಾಗೇ ನೋಡ್ಕೋತಾಳೆ ನೀವು ಹೇಳ್ದಾಗೆ. ನೋಡಿ, ನೀವು ನಗ್ನಗ್ತಾ ಹೋಗಿ ದೇಶ ಸೇವೆನ ಮಾಡಿ. ಒಬ್ಬ ವೀರ ಯೋಧನ ಹೆಂಡತಿ ಅಂತ ಹೆಮ್ಮೆಯಿಂದ ಎದೆ ತಟ್ಕೊಂಡು ನಾನು ಬಾಳ್ತೀನ್ರಿ.
ಅದು ಅಚ್ಚ ಅಚ್ಚ ಕನ್ನಡ ಭಾರತೀಯ ಕುಲನಾರಿಯ ಧೀರವಾಣಿ.
ಹಾ
ನೋಡ್ಚಿನ, ನಾನ್ ನಾಳೆನೆ ಸೈನ್ಯಕ್ಕೆ ಸೇರಿ ಭಾರತದ ಗಡಿಯಲ್ಲಿ ಪರಕೀಯ ಪಾಕಿಸ್ತಾನರ ಪಕ್ಕೆಲುಬುಗಳನ್ನ ಮುರಿದು ಅವರ ಅವರನ್ನು ಪರದಾರಿ ಹಿಡಿಸಿ ವಿಜಯ ಪತಾಕೆಯ ತ್ರಿವರ್ಣ ಧ್ವಜವನ್ನ ಹಿಮಾಲಯದ ತುತ್ತ ತುದಿಯಲ್ಲಿ ಹಾರಿಸಿ ಬರುವ ಈ ನಿನ್ನ ನಲ್ನನ್ನ ಈಗ ರಸಿಕ ರಸದ ಪ್ರಣಯ ಗೀತೆಯೊಂದಿಗೆ ಹಾಡಿ ಕಳಿಸ್ಕೊಡೆ.
ಹಾ ಹಾ ನೋಡಿ, ಮಳೆ ಆಗಿ ಮಳೆ ಬರೋಗಿದೆ, ಬನ್ನಿ ಅಲ್ಲಿ ನಿಂತ್ಕೊಳ್ಳೋದ ಬನ್ನಿ ಅಂದ್ರೆ.
ಹಾ.